ಸರ್, ಚರ್ಚೆ ಎರಡು ಮೂರು ದಿನದಿಂದ ನೋಡ್ತಾ ಇದ್ದೀರಿ, ಬರೀ ಕ್ರಾಂತಿ ಕ್ರಾಂತಿ ಬೃಹನ್ ನಾಟಕ ಶುರುವಾಗ್ಬಿಟ್ಟಿದೆ. ಈಗ dk shivakumar ಅವರು ಸಿ ಎಂ ಆಗಲೇ ಬಂದು ಹಠಕ್ಕೆ ಬಿದ್ದಿದ್ದಾರೆ. ಬಟ್ ಈಗ ನಿಮ್ಗೆ ಅನ್ಸುತ್ತಾ ಸಿದ್ದರಾಮಯ್ಯವರು ಬಿಟ್ಟು ಕೊಡ್ತಾರೆ, ಅಷ್ಟು ಸುಲಭವಾಗಿ ತಮ್ಮ ಹಠವನ್ನು ಅವರು ಸಾಧಿಸ್ತಾರೆ ಅಂತೇಳಿ?
ಸರ್, ಒಂದೇ ಮಾತಲ್ಲಿ ಹೇಳೋದಾದರೆ ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಕೊಡಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಬಿಟ್ಕೊಡೋಂಗಿದ್ದಿದ್ರೆ ಮೊದಲೇ ಬಿಟ್ಕೊಡ್ತಿದ್ರು.
ಓಕೆ.
ಅವರು ಅಧಿಕಾರದ ರುಚಿ ನೋಡಿದ್ದಾರೆ, ನಾನು ಯಾಕೆ ಬಿಟ್ಕೊಡ್ಬೇಕು? ಆಮೇಲೆ ಮೇಲಾಗಿ dk shivakumar ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ.
ಹ್ಞೂ
ಯಾರೋ ಒಂದು ಎಂಟತ್ತು ಶಾಸಕರು ಅವ್ರಿಗೆ ಕೈ ಎತ್ತಬೋದು. ಈ ಹಿಂದೆ ಆಲ್ರೆಡಿ ಅವ್ರು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಕೈ ಎತ್ತಲ್ಲ ಅಂತ ಚೆನ್ನಾಗಿ ಗೊತ್ತು. ಅದಕ್ಕೆ ಈಗ ನವೆಂಬರ್ ಕ್ರಾಂತಿ ಅಂತೇಳಿ ಹಠಕ್ಕೆ ಬಿದ್ದು ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ಅಭಿವೃದ್ಧಿ ಆಗ್ತಾಯಿಲ್ಲ. ಅಪ್ಪ ಅಮ್ಮಗಳ ಜಗಳದಲ್ಲಿ ಮಕ್ಕಳು ಬಡವಾದರು ಅಂತ ಹೇಳಿ ಜನರಿಗೆ ಏನೆಲ್ಲ ಬೆನಿಫಿಟ್ಸ್ ಸಿಗಬೇಕು, ವೆಲ್ಫೇರ್ ಇರಬೇಕು, ಅದನ್ನು ಯಾವುದೂ ಇವ್ರ ಗಮನಕ್ಕೆ ತೊಗೊಳ್ತಾ ಇಲ್ಲ. ಬರೀ ಇವ್ರ ಕುರ್ಚಿ ನನಗೆ ಬೇಕು ನಿನಗೆ ಬೇಕು ಟೌಲ್ ಹಾಕ್ತಾರೆ, ನಂದು ಜಾಗ ನಂದು ಜಾಗ ಅಂತಾರೆ. ಜಾಗ ಇಟ್ಕೊಂಡಿರೋರು ಬಿಟ್ಕೊಡಕ್ಕೆ ತಯಾರಿಲ್ಲ.
ಹ್ಞೂ
ಈ ಜಾಗ ಇದರಲ್ಲಿ ಅಭಿವೃದ್ಧಿ ಎಲ್ಲಿ ಕಾಣೋಕ್ಕಾಗುತ್ತೆ? ಆಮೇಲೆ ಯಾರಿಗೂ ಇವರು ಮಂತ್ರಿಗಳಿಗಾಗಲಿ ಅಥವಾ ಶಾಸಕರಿಗಾಗಲಿ ಸಿಗ್ತಾ ಇಲ್ಲ.
ಹ್ಞೂ
ಏನೋ ಒಂದು ಪ್ರಾಜೆಕ್ಟ್ ತೊಗೊಳ್ಳೋಣ, ಹಣ ತೊಗೊಂಬರೋಣ. ಈಗ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ, ಒಂದು ಹೋದ ವಾರ ಇದೇ ವಾರ ಅನಿಸುತ್ತೆ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ.
ಹೌದು.
ಏನು ಕಾರಣಕ್ಕೆ ಭೇಟಿ ಮಾಡಿದರು? ರಾಜ್ಯದ ಜನಕ್ಕೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ? ಏನು ಕೇಳಿದರು? ಅವ್ರು ಏನು ಕೊಟ್ಟರು? ಏನಾದ್ರು ಭರವಸೆ ಕೊಟ್ಟರಾ ಇಲ್ವಾ? ಆ ಭರವಸೆ ನಮಗೆ ಮುಟ್ಟುತ್ತೋ ಇಲ್ವೋ? ಒಟ್ಟಾರೆ ಜನರ ರಕ್ತ ಎಷ್ಟೆಲ್ಲ ಹೀರಬೇಕು ಅಷ್ಟನ್ನು ಹೀರಿ ನಿಮಗೆ ನಾವು ಗ್ಯಾರಂಟಿ ಕೊಡ್ತೀನಿ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಗ್ಯಾರಂಟಿಗಳಲ್ಲಿ ಮುಳುಗೋಗಿ ಜನಗಳೇನಾರ ಕೇಳೋಕೆ ಹೋದರೆ ನಿಮ್ಗೆ ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, ಎಲ್ಲರೂ ಫಲಾನುಭವಿಗಳಿದ್ದೀರಿ ನೀವು ಒಂದಲ್ಲ ಒಂದು ರೀತಿಯಲ್ಲಿ ಅಂತ.
ಹ್ಞೂ ಹೌದು
ಯಾರೂ ಇವ್ರ ಮನೆ ಬಾಗಿಲ್ಗೆ ಹೋಗಿ ಗ್ಯಾರಂಟಿಗಳು ಕೊಡಿ ಅಂತ ಕೇಳಿರಲಿಲ್ಲ. ಈಗ ಜನರಿಗೆ ಹೇಳ್ತಾರೆ ನಾವು ಗ್ಯಾರಂಟಿ ಕೊಡ್ತಾಯಿದ್ದೀವಿ, ನಮ್ಮ ಹತ್ರ ಅಭಿವೃದ್ಧಿಗೆ ದುಡ್ಡಿಲ್ಲ, ಈ ಒಂದು ಸಣ್ಣ ಗುಂಡಿ ಮುಚ್ಚೋಕ್ಕೂ ದುಡ್ಡಿಲ್ಲ, ಒಂದು ವೈದ್ಯಕೀಯ ಸಲಕರಣೆಗಳು, ಹಾಸ್ಪಿಟ್ಲು ನಿಮಗೆ ಉಚಿತ ಅಂತಾರೆ, ಅಲ್ಲಿ ಹೋದರೆ ಯಾವ ಉಚಿತನೂ ಇಲ್ಲ, ಯಾವುದೂ ಇಲ್ಲ, ಆಯುಷ್ಮಾನೂ ಇಲ್ಲ, ಯಶಸ್ವಿನೂ ಇಲ್ಲ.
ಸರ್, ಈಗ dk shivakumar ಅವ್ರಿಗೆ ತಮ್ಮ ಬೆಂಬಲ, ಶಾಸಕರ ಬೆಂಬಲ ಕಡಿಮೆ ಅಂತ ಹೇಳ್ತಿದ್ರಿ. ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಅವ್ರ ಹತ್ರ ಒಂದು ಎಪ್ಪತ್ತೆರಡು ಶಾಸಕರ ಬೆಂಬಲ ಇದೆ. ಆ ಪತ್ರ ಇಟ್ಕೊಂಡು ಏನೋ ಓಡಾಡ್ತಾ ಇದ್ದಾರೆ ಅಂತ.
ಸರ್, ಅವ್ರು ಇಪ್ಪತ್ತೆರಡು ಶಾಸಕರ ಬೆಂಬಲ ಸೊ ಕೊಟ್ಬಿಟ್ಟಿದ್ದಿದ್ರೆ ಹೈಕಮಾಂಡು ಇವರಿಗೆ ಬಿಟ್ಕೊಡ್ತಾಯಿದ್ರು ಚಿನ್ನದ ತಟ್ಟೆಯಲ್ಲಿಟ್ಟು.
ಹಾಂ ಹ್ಞೂ
ಅವ್ರಿಗೆ ಯಾವುದೇ ಶಾಸಕರ ಬೆಂಬಲ ಇಲ್ಲ.
ಹ್ಞೂ
ಶಾಸಕರ ಬೆಂಬಲ ಇದ್ದಿದ್ರೆ ಈ ಬೃಹನ್ ನಾಟಕ ನೋಡೋ ನೆಸಿಟಿ ಇರಲಿಲ್ಲ.
ಕರೆಕ್ಟ್.
ಶಾಸಕರು ಎಪ್ಪತ್ತೆರಡು ಶಾಸಕರಲ್ಲ ಸರ್, ಐವತ್ತು ಶಾಸಕರನ್ನ ತೊಗೊಂಡೋದ್ರೆ ಸಾಕು, ಬಿ ಜೆ ಪಿಯವರು ಕಾಲ್ ಕಾವಲು ಕಾತಿದ್ದಾರೆ, ಕ್ಯಾಚ್ ಹಾಕೊಳ್ಳೋಣ ನಾವು ಅಂತ.
ಅವರ ಕ್ಲಾರಿಟಿ ಮಾಡಿದ ಆಗಲೇ ಕ್ಲಾರಿಟಿ ಕೊಟ್ಟಿದ್ದಾರೆ
ನಮಗೇನು ಅಂತ ಅವಶ್ಯಕತೆ ಇಲ್ಲ ಸರ್. ಸಿ ನಾ
ಇಲ್ಲ, ನಾನು ಕೇಳ್ಕೊಂಡು
ಸರ್ ಅವರು.
ಅಲ್ಲಲ್ಲ,
ಬಂದೆ ಅವಶ್ಯಕತೆ ಇಲ್ಲ ಅಂತ.
ನಾನು ಕೇಳಿದೆ, ಅದೇ ಪ್ರಶ್ನೆ ಕೇಳಿದೆ,
ನಾವ್ಯಾರು ಕೂಡ ಆ ಕಡೆ
ಸರ್, ಅವರು ಅವರು
dk shivakumar C M ಆಗ್ತಾರೆ, ವಿಜಯೇಂದ್ರ ಡಿ ಸಿ ಎಂ ಆಗ್ತಾರೆ ಅಂತ ಕೇಳಿದೆ.
ನಾವು ನೋಡಿ ಅಂತ ಇದಕ್ಕೆ ನಾವು
ಅವರು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತಾರೆ,
ಹೌದು,
ಯೋಚನೆನೂ ಮಾಡಿಲ್ಲ, ಅಂಥದ್ದು ಆಗೋದು ಬೇಡ ಅಂತ ಹೇಳ್ಬಿಟ್ಟು
ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತಾರೆ,
ಒಳ್ಳೆ ಚೆನ್ನಾಗಿದ್ದಾರೆ.
ನಾವು ರಾಜ್ಯದ ಜನತೆ ಮುಂದೆ ಹೇಳುವಂಥ ಕೆಲಸ ಮಾಡಾಗಿದೆ ಅದು.
ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತಾರೆ, ಕುಂಭಮೇಳಕ್ಕೆ ಹೋಗ್ತಾರೆ, ಅಲ್ಲೆಲ್ಲ ಚೆನ್ನಾಗಿ ಎಲ್ಲ ಆಲ್ರೆಡಿ ಆರು ತಿಂಗಳ ಮುಂಚೆನೇ ಇವರು ಮಾತುಕತೆಗಳು ನಡೆಸಿದ್ದಾರೆ.
ಹ್ಞೂ ಓಹೋ ಹೋ
ಇದು ಲಾಸ್ಟು ಲ್ಯಾಪ್ ಅಂತ ಹೇಳ್ಬೋದು.
ಅಂದರೆ ಏಕನಾಥ್ ಶಿಂದೆ ಐತಲ್ಲ ಮಹಾರಾಷ್ಟ್ರ, ಆ ಥರ.
ಅದರ ಅಣ್ಣ ಆಗ್ತಾರೆ ಇವರು.
ಓಹೋ, ಓಕೆ.
ಯಾವುದೇ ಕಾರಣಕ್ಕೂ ಈ ಚ ಟೈಮಲ್ಲಿ ಅವ್ರಿಗೆ ಅಧಿಕಾರ ಸಿಕ್ಕಲಿಲ್ಲ ಅಂದರೆ ಮುಂದೆ ಯಾವತ್ತಿಗೂ ಸಿಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ನೆಕ್ಸ್ಟ್ ಕಾಂಗ್ರೆಸ್ ಗೆಲ್ಲಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಗೊತ್ತಿದೆ ಇನ್ನು ನಾವು ಗೆಲ್ಲಲ್ಲ ಅಂತ ಹೇಳಿ.
ಹೌದು. ಹ್ಞೂ
ಆಲ್ರೆಡಿ ಕಾಂಗ್ರೆಸ್ಸು ಮೂಲೆ ಗುಂಪಾಗೋಗಿದೆ. ಅದಕ್ಕೆ ಮುಖ್ಯ ಕಾರಣ ನಾನು ಆಮ್ ಆದ್ಮಿ ಪಕ್ಷ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಂಜಾಬಲ್ಲೂ ಕಳ್ಕೊಂಡ್ರು, ಡೆಲ್ಲಿಯಲ್ಲೂ ಕಳ್ಕೊಂಡ್ರು, ಮುಂದೆ ಬರುವಂಥ ದಿನಗಳಲ್ಲಿ ಎಲ್ಲಿಂದ ಕರ್ನಾಟಕದ ಯಾರಿಂದ ಕಳ್ಕೊತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಇನ್ನು ಮುಂದಕ್ಕೆ ಅವ್ರಿಗೆ ಹೆಂಗೂ ಸಿಗಲ್ಲ, ಈಗ ಬಿಡಲ್ಲ.
ಎಸ್ ಸರ್, ಬರ್ತೇನೆ ಬರ್ತೇನೆ ಬರ್ತೀನಿ
ಇದು.
ಅಲ್ಲ, ಅವರು ಭಾಳ ಚೆನ್ನಾಗಿ ಹೇಳಿದ್ರು ಸರ್.
ಗುರುಂದ್ರ. ಹ್ಞೂ
ಇವತ್ತು ಅಧಿಕಾರ ಕಳ್ಕೊಂತ ಇರೋದು ಅವರ ಸಂಘಟಿತ ಇಂಡಿಯಾ ಒಕ್ಕೂಟ ಅಂತ ಏನಿದೆಯಲ್ಲ, ಅವ್ರು ಯಾವುದೇ ಪಕ್ಷದ ನಾಯಕರು ಕೂಡ ಈ ಕಾಂಗ್ರೆಸ್ ನೇತೃತ್ವ ವಹಿಸ್ಕೊಳ್ಳೋದು ಅವ್ರಿಗೆ ಆಗ್ತಾ ಇಲ್ಲ.
ಹ್ಞೂ
ಅಂದರೆ ಅವರು ಕಾಂಗ್ರೆಸ್ ನೇತೃತ್ವ ವಹಿಸ್ಕೊಂಡಿದೆ ಅಂದರೆ ಎಲ್ಲ ಒಂದು ಕಡೆ ನಮಗೆ ಸೋಲ್ ಖಚಿತ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಅನ್ಸಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಕೇಜ್ರಿವಾಲ್ ಇರ್ಬೋದು, ಮಮತಾ ಬ್ಯಾನರ್ಜಿ ಇರ್ಬೋದು, ಅದೇ ರೀತಿ ತೇಜಸ್ವಿ ಯಾದವ್ ಏನು ಮೊನ್ನೆ ಸೋದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮುಂದಿನ ನಾಯಕತ್ವ ಇವರು ಕಾಂಗ್ರೆಸ್ಸರಿಗೆ ಕೊಡಬಾರ್ದು ಅಂತ ಕೂಡ ತೀರ್ಮಾನ ಮಾಡ್ಕೊಂಡು ಆಲ್ರೆಡಿ ಎಲ್ಲ ಒಂದು ಕಡೆ ಅನಿಸಿದೆ.
ಹೌದು ಹೌದು, ಕರೆಕ್ಟು. ಅಖಿಲೇಶ್ ಯಾದವ್, ಓಕೆ. ಹ್ಞೂ
ಈ rahul gandhi ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋದರೆ ಮುಂದಿನ ದಿನದಲ್ಲಿ ಗೆಲ್ಲಕ್ಕಾಗಲ್ಲ ಅಂದ್ಬಿಟ್ಟು ನಾವೇನು ಹೇಳ್ತಾ ಇದ್ವಿ, ಅದು ಕೂಡ ಈ ಪ್ರಾದೇಶಿಕ ಪಕ್ಷ ಅಂತ ಏನಿದಾವಲ್ವ ಆ ಪಕ್ಷಗಳಿಗೂ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ. ಬಹುಶಃ ಮುಂದೆ ಯಾವುದೇ ಚುನಾವಣೆಗೆ ಹೋದರೂ ಕ rahul gandhi ನೇತೃತ್ವದಲ್ಲಿ ಸೋಲು ಅನ್ನೋದು ಖಚಿತ. ಯಾಕೆಂದರೆ ಆಲ್ರೆಡಿ ಉದಾಹರಣೆ ಆಗಿರ್ತಕ್ಕಂಥದ್ದು ತುಂಬ ತೊಂಬತ್ತೈದು ಚುನಾವಣೆಗಳನ್ನ ಸೋತಿ ಈಗ ಆಲ್ರೆಡಿ ಅದನ್ನು ಪ್ರೂವ್ ಆಗಿದೆ. ಸೊ ಆ ಒಂದು ರೀಸನ್ದ ಈ ಇರ್ತಕ್ಕಂಥ ಇಂಡಿಯಾ ಒಕ್ಕೂಟದ ಪಕ್ಷಗಳು ಬಹುಶಃ ಕಾಂಗ್ರೆಸ್ಗೆ ನೇತೃತ್ವ ಕೊಡೋದ್ರಲ್ಲಿ ಯಾವುದೇ ಒಂದು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಪಡ್ತೀನಿ.
ಖಂಡಿತ ಅಖಿಲೇಶ್ ಯಾದವ್ ಹೇಳಿದ್ದಾರೆ ಮೊನ್ನೆ.
ಇದ್ರ ಜೊತೆಯಲ್ಲಿ ಸರ್, ನನಗೆ ನೋಡಿ ಇಷ್ಟೆಲ್ಲ ಒಂದು ಸಮಸ್ಯೆಗಳಿದ್ರು ಒಂದು ಕಡೆ ದುಡ್ಡಿನ ಅಭಾವ ಅಂತ ಹೇಳ್ತಾರೆ.
ಓಕೆ.
ಸುಮಾರು ಮೂರರಿಂದ ನಾಲ್ಕು ಲಕ್ಷ ಕೋಟಿಯಷ್ಟು ಸಿದ್ದರಾಮಯ್ಯನವರು ಸಾಲ ಮಾಡಿದ್ದಾರೆ ಸರ್. ಸಾಲ ಮಾಡಿ ಯಾವ ಯೋಜನೆಗೆ ತಂದರು? ಯಾವುದೋ ಒಂದು ದೊಡ್ಡ ಯೋಜನೆ ಇಡೀ ಕರ್ನಾಟಕದಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ ಸರ್. ಇವತ್ತು ಮರ್ತೋಗಿರೋದು ಎರಡು ಪದಗಳು ಸರ್, ಅಡಿಗಲ್ಲು ಮತ್ತು ಟೇಪ್ ಕಟ್ ಮಾಡೋದು. ನಾವು ಪ್ರತಿ ವಾ ಹದಿನೈದು ದಿನ ವಾರಕ್ಕೆ ಕೆಲವೊಂದು ಕಡೆ ಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ದೊಡ್ಡ ದೊಡ್ಡ ಯೋಜನೆಗೆ ಒಂದು ಟೇಪ್ ಕಟ್ಟಿ ಇಲ್ಲ ಅಡಿಗಲ್ಲು ಹಾಕ್ತಾ ಇದ್ರೆ ಇಲ್ಲ ಟೇಪ್ ಉದ್ಘಾಟನೆ ಮಾಡೋಂಥ ಕೆಲಸ ಮಾಡಿ. ಇಲ್ಲಿವರೆಗೂ ಕಳೆದ ಎರಡು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗದಲ್ಲೇ ಸಾಲ ಮಾತ್ರ ಮಾಡಿದ್ರು, ಜನರಿಗೆ ತೆರಿಗೆಗಳನ್ನ ಜಾಸ್ತಿ ಮಾಡಿದ್ರು ಸರ್.
ಸರ್, ನಿಮ್ಮ ಸರ್ಕಾರದಲ್ಲೂ ಆಗಿದೆ ಸರ್.
ನಮ್ಮ ಸರ್ಕಾರದಲ್ಲಿ ನೀವು ಅಭಿವೃದ್ಧಿ ಒಂದೊಂದು ಕ್ಷೇತ್ರಕ್ಕೆ ಸರ್ ಸರ್ ಅವ್ರು ಹೇಳಿದ್ರು ಯಾವುದೇ ಒಂದು ಸರ್, ಈಗ ಅವರು ಯಾವುದೇ ಒಂದು ದಾಖಲೆ ಕೊಡಲಿಲ್ಲ, ಆರೋಪ ಮಾಡಿದ್ದು ಇಲ್ಲಿವರೆಗೂ ಪೇ ಸಿ ಎಂ ಅಂದರು, ಇಲ್ಲಿವರೆಗೂ ದಾಖಲೆ ಕೊಟ್ಟು ರಾಜ್ಯ ಜನತೆ ಮುಂದೆ ತೋರಿಸೋಂಥ ಕೆಲಸ ಮಾಡೋಕ್ಕಾಯ್ತು ಅವ್ರಿಗೆ?
ನಿಮ್ಮ ನೀವು ಬಿಟ್ಟು ಅಲ್ಲ, ಅವ್ರು ಕೇಳಿದ್ರೆ ನಿಮ್ಮ ಮೇಲೆ ಹೇಳ್ತಾರೆ, ನೀವು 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 ಮಾಡಿ ಬಿಟ್ಟು ಹೋಗಿರೋದು ಅಂತ ಹೇಳ್ತಾರೆ. ಓಕೆ. ಹ್ಞೂ ಓಕೆ, ಬರ್ತೀನಿ ಸರ್.
ಸುಮ್ಮನೆ ಸುಳ್ಳು ಆರೋಪಗಳು ಮಾಡಿಬಿಟ್ಟು ಇವತ್ತು ಕೂಡ ಸುಳ್ಳು ಹೇಳಿಕೆಗಳನ್ನ ಕೊಟ್ಬಿಟ್ಟು ರಾಜ್ಯದ ಜನರಿಗೆಲ್ಲ ಒಂದು ಕಡೆ ಮಂಗ್ಪೂತಿ ಟೋಪಿ ಹಾಕ್ತಾ ಇದ್ದಾರೆ.
ಹ್ಞೂ
ಅಷ್ಟು ಬಿಟ್ಟರೆ ರಾಜ್ಯದ ಇಡೀ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರ್ತಕ್ಕಂಥದ್ದು ಒಂದು ಉದಾಹರಣೆಗಳು ಕೊಡಲಿ ಸರ್. ಹೇಳ್ತಾ ಇದ್ರು ನಾವು ಗ್ಯಾರಂಟಿ ಕೊಟ್ಬಿಟ್ಟಿದೀವಿ, ಇನ್ನೇನು ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಹೆಸರುಗಳು ಒಂದೋ ಎರಡು ಯೋಜನೆಗಳನ್ನ ಸರಿಯಾಗಿ ಕೊಟ್ಬಿಟ್ಟು ಮಿಕ್ಕಿದ್ದು ಯುವ ನಿಧಿ ಯಾವ ನಿಧಿ ಆಗಿದೆ ಸರ್?
ಹ್ಞೂ
ಇವತ್ತು ಎಲ್ಲೋಗಿದೆ ನಿಧಿ?
ಹ್ಞೂ
ಎಲ್ಲ ಭ್ರಷ್ಟಾಚಾರ ನಾವು ನೋಡಿಲ್ವಾ ಸರ್? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಿನ್ನದ ಅಂಗಡಿಗಳಿಗೆ, ಎಣ್ಣೆ ಅಂಗಡಿಗಳಿಗೆ ಹೋಗ್ಬಿಟ್ಟು ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಇವ್ರು ಹೈಕಮಾಂಡ್ಗೂ ಎಲೆಕ್ಷನ್ ಖರ್ಚು ಮಾಡೋಂಥ ಕೆಲಸ ಮಾಡಿದ್ರು. ಇವತ್ತು ಸಾಲ ಆಗಿರೋದು ನೋಡಿದ್ರೆ ನಾಲ್ಕರಿಂದ ಐದು ಲಕ್ಷ ಕೋಟಿ ದುಡ್ಡು ಎಲ್ಲೋಯ್ತಾಗಾದ್ರೆ ಇವರು ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಆ ಗ್ರಂಥಪಾಲಕ ಇರ್ತಕ್ಕಂಥವ್ನಿಗೆ ಸ್ಯಾಲ್ರಿ ಕೊಡೋದಲ್ಲ ನೇಣು ಹಾಕೊಂಡು ಗ್ರಂಥಪಾಲಕ ಸತ್ತೋಗುವಂಥ ಕೆಲಸ.
ಓಕೆ ಸರ್, ಹೌದು.
ಚಾಮರಾಜನಗರದಲ್ಲಿ ವಾಟರ್ ಮ್ಯಾನ್ಗೆ ಇಪ್ಪತ್ತೇಳು ತಿಂಗಳು ಸಂಬಳ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟೆ ಪಂಚಾಯತಿ ಆಫೀಸಲ್ಲಿ ಕೂತ್ಕೊಂಡು ನೇಣು ಹಾಕೋಣಂತ ಕೆಲಸ ಆದ್ರು ಇದ್ರ ಕಡೆ ಗಮನ ಹರಿಸ್ದಲ್ಲ ಇವರು.
Yes sir.
ಇವರು ಸಿ ಎಂ ನಾನಾಗ್ಬೇಕು ನೀನಾಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೇಳಿದ್ರು. ಗಂಡ ಹೆಂಡತಿ ಜಗಳದಲ್ಲಿ ಮಕ್ಳು ಬಡವಾದ್ರು ನಂಗೆ ಇಡೀ ರಾಜ್ಯದ ಜನತೆ ಇವತ್ತು ಕಷ್ಟ ಅನುಭವಿಸೋ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವರಿಂದ, ಕಾಂಗ್ರೆಸ್ ಇಂದ.
ಬರ್ ಬರ್ತೀನಿ ಬರ್ತೀನಿ ಗೋವಿಂದ್ರ ಸರ್, ಖಂಡಿತ ನಿಜ ಬರ್ತೀನಿ ಸರ್.